ನಮಸ್ತೆ ವೀಕ್ಷಕರೇ, ನಾನು ಈ ಎಪಿಸೋಡಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಬೇಕು ಅಂದರೆ, ಇದು ತುಂಬ ಗಮನಿಸಬೇಕಾದ ವಿಚಾರ. ಪ್ರತಿಯೊಂದು ಕುಟುಂಬದಲ್ಲೂ ಇದು ಅವಶ್ಯಕತೆ ಇರ್ತಕ್ಕಂಥ ವಿಚಾರ. ಇದು ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಅನ್ವಯಿಸ್ತಕ್ಕಂಥ ವಿಚಾರ. ಇಲ್ಲಿ ಏನು ಹೇಳ್ತೀನಿ ಅಂದರೆ, ಆರ್ಥಿಕ ಸಮಸ್ಯೆಗಳು ಮನುಷ್ಯನಿಗೆ ಮುಖ್ಯ. ಆರ್ಥಿಕ ಸಮಸ್ಯೆಗಳಲ್ಲಿ ಏನಾದರೂ ಏರುಪೇರು ಆಯಿತು ಅಂದರೆ, ಈಗ ಜೀವನ, ಸಂಸಾರ, ಕಷ್ಟ ಸುಖಗಳು ಎಲ್ಲದನ್ನು ಜಯಿಸ್ಕೊಂಡು ಹೋಗೋಂಥದ್ದು ಹಣ, ದುಡ್ಡು. ದುಡ್ಡು ಮಾಡಬೇಕಂದ್ರೆ ದುಡಿಮೆ ಇರಬೇಕು. ಎಷ್ಟೋ ಜನ ದುಡಿಮೆ ಇರೋರಿದ್ದಾರೆ, ಇಲ್ಲದೆ ಇರೋರಿದ್ದಾರೆ. ಎಲ್ಲರಿಗೂ ಡ್ಯೂಟಿಗಳಿಲ್ಲ. ಈ ವ್ಯಾಪಾರಗಳು ಮತ್ತು ವ್ಯವಹಾರಗಳು, ದುಡ್ಡಿರೋರು ವ್ಯಾಪಾರ ಮಾಡೋರಿಗೆ ಬಡ್ಡಿ ಕೊಡ್ತಾರೆ, ಆ ಬಡ್ಡಿಗೆ ಇಸ್ಕೊಂಡವರು ವ್ಯಾಪಾರ ಮಾಡ್ತಾರೆ. ಎಷ್ಟೋ ಥರದಲ್ಲಿ business ಗಳು ಮಾಡ್ಕೊಂಡು ಎಲ್ಲ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ, ಮನೆ ತುಂಬಿಸ್ಕೊಳ್ಳೋದಕ್ಕೆ, ನಮ್ಮ ಆರ್ಥಿಕ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಳೋದಕ್ಕೆ ಏನಾಗುತ್ತೆ, ಮೊದಲನೇದಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಹೊಡೆತ ಬಿತ್ತು ಅಂದ್ಕೊಳ್ಳಿ, ಅವ್ರಿಗೊಂಥರ ಸಮಸ್ಯೆ. ಯಾವ ಸಮಸ್ಯೆ? ಪಕ್ಕದ ಅಂಗಡಿಗಳವರು ನಮಗಾಗಲಿ ವ್ಯಾಪಾರ, ನಮಗಾಗಲಿ ವ್ಯಾಪಾರ, ಒಬ್ಬರ ಮೇಲೆ ಒಬ್ಬರು ಕಿಂದಿಟ್ಲು ಮಿಂದಿಟ್ಲು ಬಿದ್ದು ಆಕರ್ಷಣೆಗಳಾಗಲಿ ಉಚ್ಚಾಟನೆಗಳಾಗಲಿ ಈ ಇದಕ್ಕೆ ಕೈಗಳಾಕೊಂತಾರೆ. ಒಂದು business ಗಳು ಮಾಡೋರ್ದು ಇಲ್ಲಿ ಬಂತು ಸಮಸ್ಯೆ. ಅಲ್ಲಿಂದಾಚೆ ಫ್ಯಾಕ್ಟ್ರಿಗಳಿಗೆ ಹೋಗೋಂಥವ್ರು ತಗೊಳ್ರಿ, ಕಾರ್ಮಿಕರಾಗ್ಬೋದು, ಇನ್ನೊಬ್ರು ಮತ್ತೊಬ್ರು ಆಗ್ಬೋದು. ಅವ್ರೇನಾಗುತ್ತೆ, ನಾವು ಚೆನ್ನಾಗಾಗಬೇಕು, ಪಕ್ಕದ ಮನೆಯವರು ಬಿಲ್ಡಿಂಗ್ ಕಟ್ಟಿದ್ರು, ನಮ್ಗೆ ಬರೋದೇ ತಿಂಗಳಿಗೆ ಇಷ್ಟು ಸಂಬಳ, ಈ ಸಂಬಳದಲ್ಲಿ ಇಷ್ಟು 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 ಖರ್ಚು ಹೋಗ್ತದೆ, ಇನ್ನು ಉಳಿಕೆ ಇಷ್ಟಾಗುತ್ತೆ, ನಾವೆಲ್ಲಿ ಮನೆ ಕಟ್ಟೋದು? ಪಕ್ಕದಲ್ಲಿ ಮನೆ ಕಟ್ಟರು, ಬಿಲ್ಡಿಂಗ್ ಕಟ್ಟರು, ಕಾರ್ ತಂದರು, ಫ್ಯಾನ್ ತಂದರು, ಫೋನ್ ತಂದರು, ಎಲ್ಲ ತಂದರು, ನಮಗೆ ಬರ್ದ ಬರ್ತಾ ಇರ್ತಕ್ಕಂಥ ಸಂಬಳ ಸಾಲದು ಅಂಥೇಳಿ ಅವರು ಮನಸ್ಸನ್ನು ನೋಯಿಸ್ಕೊಂಡು ಶ್ರಮ ಪಟ್ಕೊಂಡು ದುಡಿತಿರ್ತಾರೆ. ಅದು ಯಾರಿಗಿಲ್ಲ ಬದುಕಬೇಕು ಚೆನ್ನಾಗಿ ಅಂತಂದು, ಯಾರಿಗೆ ಸಮಸ್ಯೆ ಇಲ್ಲದೇನೆ ಜೀವನ ಮಾಡಬೇಕು ಅಂತಂದೇಳಿ ಯಾರಿಗಿಲ್ಲ, ಎಲ್ಲ ಪರಿಶ್ರಮ ಬೀಳೋದೆ. ಮಲ್ಗೋವಾಗ ಅಂದ್ಕೊತೀವಿ ನಾವು ಚೆನ್ನಾಗಿ ಬಾಳ್ಬೇಕು, ಬದುಕಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತಂದೇಳಿ ಬೆಳಗ್ಗೆ ಮರ್ತೇ ಹೋಗಿರ್ತಾರೆ. ರಾತ್ರಿ ಸಂಕಲ್ಪ ಬೆಳಗ್ಗೆ ನೆನಪಿರಲ್ಲ. ಏನು ಮಾಡ್ತಾರೆ ಸಂಕಲ್ಪ, ಏನು ಮಾಡ್ತಾರೆ ಸಂಕಲ್ಪ ಏನು ಮರ್ತೋಗ್ತಾರೆ. ಯಾವುದೋ ಆಲೋಚನೆ ಬಂದು ತಲೆ ಮೇಲೆ ಬಿದ್ದೋಗ್ತದೆ, ಆ ಆಲೋಚನೆಗಳು ಬರೋ ಮರ್ತೋಗ್ತಾರೆ, ಮತ್ತು ಅದ್ರ ಮೇಲೆ ಗಮನ ಇರೋದಿಲ್ಲ. ಇದು ಈಗ ಬರೋ ಸಂಬಳ ಹೆಚ್ಚಾಗಿ ಬಂದರೆ ಅದರಲ್ಲಿ ಕಡಿಮೆ ಉಳಿತಾಯ ಮಾಡ್ಕೊಂಡು ತಿಂದು ಖರ್ಚು ಮಾಡ್ಕೊಂಡು ಕಡಿಮೆ ಮಾಡಿ ಉಳಿತಾಯನ ಜಾಸ್ತಿ ಮಾಡಿ ಇದು ಮಾಡೋಣ ಅಂದ್ರನ ಅಲ್ಲಿ ಸಂಬಳನೇ ಸಾಕಷ್ಟು ಬರೋದಿಲ್ಲ. ಸಂಬಳ ಜಾಸ್ತಿ ಮಾಡಬೇಕಂದ್ರೆ ಏನು ಮಾಡೋದು? ಈಗ ಎಲ್ಲನೂ ಡಿಗ್ರಿಗಳು ಓದಿದ್ದಾರಾ? ಇಲ್ವಲ್ಲ. ಎಲ್ಲನೂ ದೊಡ್ಡ ದೊಡ್ಡ ಇದು ಮಾಡಿದ್ದಾರಾ? ಇಲ್ವಲ್ಲ. ಈಗ ಸಣ್ಣ ಪುಟ್ಟದವ್ರು ಹೆಂಗೆ ಜೀವನ ಮಾಡೋದು ಬೇಡವಾ? ಅಲ್ಲಿ ಎಲ್ಲ ದೊಡ್ಡ ಜೀವನ ಮಾಡೋರೇ ಇಲ್ಲಿ ಇರಬೇಕು, ಸಣ್ಣ ಪುಟ್ಟವ್ರು ಯಾರು ಇರಬಾರ್ದು ಅಂತ ಏನಿದೆ. ಎಲ್ಲ ಬದುಕೋ ಅವಕಾಶ ಇದೆ ಈ ಭೂಮಿ ಮೇಲೆ. ಹಂಗಾಗಿ ಎಲ್ಲ ಸೌಖ್ಯವಾಗಿರಬೇಕು ಅಂದರೆ ಇನ್ನೊಂದು, ಈಗೇನೋ ದೊಡ್ಡದಾಗಿ ಸಂಪಾದನೆ ಮಾಡ್ಕೊಂಡಿರೋರು ಮತ್ತೆ ಅದರಲ್ಲಿ ಸಂಪಾದನೆ ಮಾಡೋಕೆ ಹೋಗ್ತಾರೆ. ಈಗ ಒಬ್ಬರ ಹತ್ರ ಒಂದು ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ದುಡ್ಡಿದೆ. ಇವ್ರೇನು ಮಾಡ್ತಾರೆ, ಅವರೇನೋ ಬಡ್ಡಿ ಕೊಡ್ತಾರಂತೆ, ನಾಲ್ಕು ಕಾಸು ಇದನ್ನು ಕೊಟ್ಟರೆ ಅವ್ರು ಬಡ್ಡಿ ಕೊಡ್ತಾರೆ, ನಮ್ಮ ದುಡ್ಡು ಹಂಗೆ ಇರೋದಿಲ್ಲ, ಮರಿ ಮಾಡ್ತದೆ, ಕೋಳಿ ಮರಿ ಮಾಡ್ದಂಗೆ ಮಾಡ್ತದೆ ಅಂತೇಳಿ ಕೊಡ್ತಾರೆ. ಒಂದು ಐದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಯಾವುದೋ ಇಂಟ್ರೆಸ್ಟ್ಗೆ ಯಾವುದೋ ಇದು ಅಂತಂದೇಳಿ ಕೊಡ್ತಾರೆ. ಈಸ್ಕೊಂಡವ್ರು ಏನು ಮಾಡ್ತಾರೆ, ಖರ್ಚು ಮಾಡಿಬಿಡ್ತಾರೆ, ಮತ್ತೆ ವಾಪಸ್ ಕೊಡಬೇಕಲ್ಲ, ವಾಪಸ್ ಕೊಡೋಕೆ ದುಡ್ಡಿರಲ್ಲ. ದುಡ್ಡಿಲ್ಲದೆ ಇರೋರು ಏನು ಮಾಡ್ತಾರೆ, ದುಡ್ಡಿಲ್ಲದೆ ಇರೋರು ಕೊಡೋದಕ್ಕಾಗದೆ, ಅವ್ರ ನರ್ಕನೂ ಅನುಭವಿಸೋಕ್ಕಾಗದೆ ಎಲ್ಲೇ ಒಂದು ಕಡೆ ಹೋಗಿ ನಮ್ಮಂಥವ್ರ ಹತ್ರ ಬರ್ಬೋದು ಅಂದ್ಕೊಳ್ಳಿ, ಬಂದಿದ್ದಾರೆ ಅಂದ್ಕೊಳ್ಳಿ. ಇಲ್ಲಿ ಸ್ವಾಮಿ ಏನೋ ಕಷ್ಟ ಇತ್ತು, ಕಷ್ಟಕ್ಕೆ ಅಂತಂದೇಳಿ ಒಂದಷ್ಟು ದುಡ್ಡು ಇಸ್ಕೊಂಡ್ವಿ ಬಡ್ಡಿಗೆ ಅಂತೇಳಿ, ಬಡ್ಡಿ ಕಟ್ಟಿದ್ದೀವಿ, ಕಟ್ಟಿರಲ್ಲ, ಕಟ್ಟಿದ್ದೀವಿ. ಆದರೆ ಬಡ್ಡಿಗೆ ಅವ್ರು ಏನು ಅಸಲು ಕೊಟ್ಟಿದ್ದಾರೋ ಆ ಅಸಲ್ಗಿಂತನೂ ಹೆಚ್ಚಿಗೆ ನಾವು ಬಡ್ಡಿ ಕಟ್ಟಿದ್ದೀವಿ. ಈಗಲೂ ಕಟ್ಟು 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 ಪ್ರಾಣ ತೆಗಿತಿದ್ದಾರೆ, ಪ್ರಾಣ ಹಿಂಡಿತಿದ್ದಾರೆ. ನಾವೆಲ್ಲೋಗೋದು, ಊರು ಬಿಡೋಣ ಅಂದರೆ ನಾವು ಊರು ಬಿಟ್ಟು ಎಲ್ಲಿ ಹೋಗಿ ಬದುಕೋದು? ಈ ಇವ್ರ ಹತ್ರ ತಗೊಂಡು ನಮಗೆ ನರಕ ಆಗೋಯ್ತು ಸ್ವಾಮಿ, ನರಕ ತೋರಿಸ್ತಿದ್ದಾರೆ. ಅವ್ರು ನಮ್ಮ ಮನೆ ಕಡೆ ಸ್ವಲ್ಪ ದಿವಸ ಬರ್ದೆ ಹಂಗೆ ಏನೋ ಮಾಡಿ, ಎಷ್ಟೋ ಸ್ವಲ್ಪ ದಿನ ಯಾವ್ದಾದ್ರು ಪ್ರಯೋಗ ಮಾಡಿದರೆ ಸ್ವಲ್ಪ ದಿನ ಮಾಡೋಕ್ಕಾಗತ್ತಾ? ಒಂದು ಪ್ರಯೋಗ ಮಾಡಿದ್ರೆ ಅದು ಕತ್ತರಿಸಿ ಆಚೆ ಹಾಕ್ದಂಗೆ ಏನೇನೆ, ಸ್ವಲ್ಪ ದಿವಸ ಇಲ್ಲ, ಯಾವುದೂ ಇಲ್ಲ. ಅವ್ರು ನಿಮ್ಮ ಮನೆ ಕಡೆ ಬರ್ದಂಗೆ ಮಾಡಿಕೊಡ್ತೀವಿ ಹೋಗ್ರಿ. ಇನ್ನು ಕಾಲು ಹಿಡ್ಕೊತಾರೆ, ಕೈ ಹಿಡ್ಕೊತಾರೆ, ಇನ್ನೇನೋ ಸಲಾಮ್ಗಳು ಹೊಡಿತಾರೆ ಸ್ವಾಮಿ ಅಂತ ಬಾಯಲ್ಲಿ ಬಾಯಿ ಬಡ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ಇದು ಮಾಡಿದ್ರೆ ಇನ್ನೇನು ಯಾರಿಗೂ ಮನ್ಸು ಕರ್ಗೋದಿಲ್ಲ. ಅವ್ನು ಕೊಟ್ಟವನು ಹೋದ. ತಡೆ ಪ್ರಯೋಗ ಮಾಡಿಬಿಡ್ತಾರೆ. ತಡೆ ಪ್ರಯೋಗ ಮಾಡಿದ್ರೆ ಅವ್ರ ಹೆಸರುಗಳಲ್ಲಿ ಅವ್ರು ಏನೇನು ಬೇಕು, ಫೋಟೋಗಳು ಬೇಕಾ, ಅವ್ರು ತುಳಿದಿರೋ ಮಣ್ಣು ಬೇಕಾ, ಏನು ಬೇಕೋ ತಂದು ಕೊಟ್ಬಿಡ್ತಾರೆ. ಹಾಂ, ಈ ದುಡ್ಡು ಉಳಿತದಲ್ಲ, ಎರಡು ಲಕ್ಷನ ಮೂರು ಲಕ್ಷನ ಈಸ್ಕೊಂಡಿರೋದು ಉಳಿತದೆ, ಬಡ್ಡಿ ಕಟ್ಟೇ ಇರಲ್ಲ, ಎಲ್ಲ ಕಟ್ಟಿದ್ದೀವಿ ಅಂತ ಹೇಳ್ತಾರೆ ನಮ್ಮ ಹತ್ರ ಬಂದು. ತಡೆ ಪ್ರಯೋಗ ಮಾಡಿಕೊಟ್ರೆ ಅದು ಕೊಟ್ಟಿರೋರು ಹೋಯ್ತು, ಅವ್ರು ಕೆಟ್ಟರು, ಇವ್ರು ತಿಂದಾಕಿರ್ತಾರೆ. ಯಾಕಂದರೆ ತಿಂದಾಕೋದು ಯಾಕಂದರೆ ಪುಕ್ಸಾಟಿ ಬಂದು ದುಡ್ಡು ಕಷ್ಟಪಟ್ಟು ಎರಡು ಮೂರು ಲಕ್ಷ ದುಡ್ಡಿದ್ರೆ ಒಂದು ಕಡೆ ಸ್ಟೋರೇಜ್ ಮಾಡಿ ಬುದ್ಧಿವಂತಿಕೆ ಉಪಯೋಗಿಸ್ತಾರೆ. ಯಾಕಂದರೆ ಅವ್ರ ಹತ್ರ ಬಡ್ಡಿಗೆ ತಂದಿರೋದು ಕಷ್ಟ ಇಲ್ಲ, ಸುಖ ಇಲ್ಲ, ಬಡ್ಡಿನೂ ಕಟ್ಟಿರಲ್ಲ, ಏನಿಲ್ಲ, ಗುಳುಮು ತಿಂದಾಕಿರ್ತಾರೆ. ಎಷ್ಟೋ ಜನ ಜೂಜು ಕಟ್ಟಿ ಹಾಳಾಗಿರೋರು, ಇಸ್ಪೀಟ್ ಕಟ್ಟಿ ಹಾಳಾಗಿರೋರು, ಅಯ್ಯೋ ಲಕ್ಷಾಂತರ ರೂಪಾಯಿ ಲೆಕ್ಕ ಹೇಳ್ತಾರೆ. ಏ ಏನು ಸಂಪಾದನೆ ಮಾಡಿದ್ದೀಯಪ್ಪ ಅಂದರೆ ದಿಢೀರ್ ಅಂತಂದು ಸಂಪಾದನೆ ಬದಲಾಗಿ ನಷ್ಟ ಮಾಡಿರೋದು ಹೇಳ್ತಾರೆ. ಎಷ್ಟು ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀನೋ, ಎಷ್ಟು ದುಡ್ಡು ವೇಸ್ಟ್ ಮಾಡಿಬಿಟ್ಟಿದ್ದೀನೋ ಒಂದು ಲೆಕ್ಕನೇ ಇಲ್ಲ ಅಂತಾರೆ. ಎಷ್ಟಿಟ್ಟಿದ್ದೀಯ ಅಂದರೆ ಜೀರೋ ಅಕೌಂಟ್ ಅಷ್ಟೇ. ಇದು ಕತೆ. ಅವ್ರು ಕೊಡ್ತಾರೆ, ಇವ್ರು ಕೊಟ್ಟು ಈಸ್ಕೊಂಡು ಈಸ್ಕೊಂಡು ಕೊಟ್ಟವ್ರಿಗೆ ಏನೋ ಒಂದು ತಡೆ ಪ್ರಯೋಗನೋ ಉಚ್ಚಾಟನೆ ಪ್ರಯೋಗನೋ ಇನ್ನೊಂದು ಮತ್ತೊಂದು ಜಡ್ದು ಬಿಟ್ಟಿರ್ತಾರೆ.
ಅವ್ರು ಆ ಕಡೆ ಮಂಕೊಡಿತು. ಅವ್ರು ದುಡ್ಡು ಕೇಳೋಕೆ ಹೋಗ್ಬೇಕಂದ್ರೆ ಮನಸ್ಸೇ ಆಗಲ್ಲ. ನಾಳೆ ಕೇಳೋಣ, ನಾಳಿದ್ದು ಕೇಳೋಣ, ಆಗ ಹಂಗೆ ಹಿಂಗೆ ಅವ್ನು ಕೇಳಿದರೆ ಕೊಡ್ತೀವಪ್ಪ, ನಿಮ್ಮ ಒಡವೆ ತಿಂದಾಕ್ತೀವ, ಓಹೋ ಕೊಟ್ಬಿಡ್ತೀವಿ, ಇಲ್ಲದೇ ಇರೋದು ಕೀಸ್ಕೊಂಡಿರೋದು ಕೊಡ್ತೀವಿ, ಅವ್ರು ರೋಪ್ ಬೇರೆ ಹಾಕ್ತಾರೆ. ಒಂದು ಸಾರಿ ಎರಡು ಸಾರಿ ರೋಪ್ ಹಾಕಿದ್ರೆ ಇವ್ರು ಕೇಳೋದಕ್ಕೆ ಮನಸ್ಸು ಬೇಜಾರಾಗುತ್ತದೆ, ಏನಪ್ಪ ಇವರು ನಮ್ಮ ದುಡ್ಡೇ ಇಸ್ಕೊಂಡು ನಮಗೆ ರೋಪ್ ಹಾಕ್ತಾರಲ್ಲಪ್ಪ ಇವರು ಅಂತಂದೇಳಿ ಮನ್ಸಿಗೆ ಬೇಜಾರಾಗಿ ಇನ್ನೊಂದು ದಿವಸ ಏನು ಮಾಡ್ತಾರೆ, ಮನೆ ಹತ್ರ ಹೋಗ್ತಾರೆ. ಫೋನ್ ಹಾಕಿದ್ರೆ ಆಗಲ್ಲ ಇವ್ರಿಗೆ, ಮನೆ ಹತ್ರಕ್ಕೆ ಹೋಗೋಣ, ಅಲ್ಲಿ ಮನೆ ಹತ್ರ ಭಂಗ ಮಾಡಿದ್ರೆ ಸರಿ ಕೊಡ್ತಾರೆ ಅಂತಂದೇಳಿ ಮನೆ ಹತ್ರ ಭಂಗ ಮಾಡಿದ್ರೆ ಇವರು ಉಚ್ಚಾಟನೆ ಪ್ರಯೋಗಗಳು ಮಾಡಿಸ್ತಾರೆ. ಮತ್ತು ನಮ್ಮ ಮನೆ ಕಡೆ ಬರಬಾರ್ದು ಸ್ವಾಮಿ, ಪ್ರಾಣ ತಿಂತಾರೆ, ಹಿಂಸೆ ಕೊಡ್ತಾರೆ ಅಂತ. ನೋಡಿ ಹೆಂಗೆ ಹೆಂಗೆ ಬಂದು ಭೂತ ವೈದ್ಯಕ್ಕೆ ಹೆಂಗೆ ಹೆಂಗೆ ಸಮಸ್ಯೆಗಳು ತಂದಿಡ್ತಾರೋ ಇವರು. ಅವ್ರ ಕಡೆ ಆ ಕಡೆ ದುಡ್ಡು ಉಳಿಬೇಕು, ಇವ್ರಿಗೆ ಇವ್ರಿಗೆ ಉಳ್ಕೋಬೇಕು, ಅವ್ರು ಅಳ್ಕೊಂಡು ಹೋಗ್ಕೊಂಡ್ಲಿ ಎಲ್ಲೇನು ಹೋಗ್ಕೊಂಡ್ಲಿ. ಹಿಂಗೆ ದುಡ್ಡು ತಗೊಂಡಿರೋರೇ ಮಾಡಿಸ್ತಾರೆ, ಕೊಟ್ಟಿರೋರ್ಗೇನು ಪಾಪ ಕರ್ಮ, ನಮ್ದು ಬಂದರೆ ಸಾಕಪ್ಪ ಅಂತ ಬಾಯಲ್ಲಿ ಅಕ್ಕಿ ಕಳ್ಕೊಂಡಿರ್ತಾರೆ, ಮಾಡಿಸ್ಬಿಡ್ತಾರೆ. ತಡೆ ಪ್ರಯೋಗ ಮಾಡಿಸೋದು ಕೆಟ್ಟದ್ದು, ತಡೆ ಪ್ರಯೋಗ ಕೆಟ್ಟದ್ದು, ಕೆಟ್ಟ ಕೆಟ್ಟ ಲಕ್ಷ ಕೆಟ್ಟ ಲಕ್ಷಣ ಮಾಡಿಸ್ತಾ ಮಾಡಿಸ್ತಾರೆ. ಈ ಇಲ್ಲಿ ದುಡ್ಡು ತಗೊಂಡಿರೋರು ಇವ್ರ ಮೇಲೆ ಮಾಡಿಸ್ತಾರೆ. ವ್ಯಾಪಾರ ವ್ಯವಹಾರ ಮಾಡೋರಿಗೆ ಅಕ್ಕಪಕ್ಕ ಅಂಗಡಿಗಳವ್ರು ಮಾಡಿಸ್ತಾರೆ. ಯಾಕೆ ಮಾಡಿಸ್ತಾರೆ? ಅಯ್ಯ ಆ ಅಂಗಡಿಗೆ ಹೋಗೋ ಗಿರಾಕಿ ನನಗೆ ಬರಲಿ ಬಿಡು, ಅಲ್ಲಾಗೋ ಸಾವಿರ ರೂಪಾಯಿ ವ್ಯಾಪಾರ ನನಗೆ ಬರಲಿ ಬರಲಿ ಬಿಡು, ತಿಂಗಳಿಗೆ ಅರವತ್ತು ಸಾವಿರ ಆಗುತ್ತೆ, ಒಂದು ದಿನಕ್ಕೆ ಮೂವತ್ತು ಒಂದು ಸಾವಿರ ರೂಪಾಯಿ ವ್ಯಾಪಾರ ಅಲ್ಲ, ಎರಡು ಸಾವಿರ ರೂಪಾಯಿನ ಆಗಲಿ ನನಗೆ, ಈಗ ಒಂದು ಸಾವಿರ ಆಗ್ತಿದೆ, ಅವ್ನಿಗೊಂದು ಸಾವಿರ ಆಗ್ತಿದೆ, ಅವನದು ನನಗೆ ಬಂದುಬಿಡಲಿ, ಎರಡು ಸಾವಿರ ವ್ಯಾಪಾರಕ್ಕೆ ತಿಂಗಳಿಗೆ ಎಷ್ಟಾಯಿತು, ಅರವತ್ತು ಸಾವಿರ ರೂಪಾಯಿ ವ್ಯಾಪಾರ ಆಯ್ತಲ್ವಾ, ಒನ್ ಟು ಡಬಲ್ಲು. ಯಾಕೆ ಮಾಡಿಸ್ಬಾರ್ದು ಅವ್ರಿಗೆ? ಮಾಡಿಸ್ತಾರೆ, ವ್ಯಾಪಾರ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಮಾಡಿಸ್ತಾರೆ. ಮತ್ತು ಇನ್ಯಾ ಇನ್ನು ಯಾವುದೇ ರೀತಿಯಲ್ಲಿ ತೊಗೊಂಡ್ರೂ ದುಡ್ಡು ಕಾಸು ವ್ಯವಹಾರ ಅಂತಿದ್ದ ಕಡೆ ಈ ಆಕರ್ಷಣೆ ಪ್ರಯೋಗಗಳಂತೆ, ಮಾಟಮಂತ್ರ ದೋಷಗಳಂತೆ, ತಡೆ ಪ್ರಯೋಗಗಳಂತೆ, ಕಟ್ಟು ಪ್ರಯೋಗಗಳಂತೆ ಇವೆಲ್ಲ ನಡೆದು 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 ಅವರವರೇ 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 ಕೆಸರಲ್ಲಿ ಕಾಲು ಹಾಕ್ಕೊಂಡು ಫಜೀತಿಗಳು ಮಾಡ್ಕೊಂಡು ಎಷ್ಟು ಜನ ನೋಡ್ತೀವಿ. ಇದಕ್ಕೆಲ್ಲನೂ ಈ ಆಕರ್ಷಣೆ ಪ್ರಯೋಗ ಯಾರ ಮನೆಯಲ್ಲಿ ಆಕರ್ಷಣೆ ಶಕ್ತಿ ಪಾಸಿಟಿವ್ ಎನರ್ಜಿಗಳು ತುಂಬಿಕೊಂಡಿರ್ತಕ್ಕಂಥದ್ದನ್ನ ಪ್ರಯೋಗಗಳನ್ನ ಮಾಡಿಸ್ಕೊಂಡು ಮನೇಲಿ ಇಟ್ಕೊಂಡ್ರೆ ಅಥವಾ ವ್ಯಾಪಾರದ ಜಾಗದಲ್ಲಿ ಇಟ್ಕೊಂಡ್ರೆ ಯಾರೇನು ಮಾಡಿಸಿದ್ರು ನಿಮಗೆ ಏನು ಜಗ್ಗಲ್ಲ. ಒರಿಜಿನಾಲಿಟಿಯಾಗಿ ಅದಕ್ಕೆ ಬೇಕಾದಂಥ ವಸ್ತುಗಳು, ಪಾಸಿಟಿವ್ ಎನರ್ಜಿ ಇರ್ತಕ್ಕಂಥದ್ದು, ಜನಾಕರ್ಷಣೆ ಆಗ್ತಕ್ಕಂಥದ್ದು. ಯಾರೇ ತಂತ್ರವಿದ್ಯೆಗಳು ಮಾಡಲಿ, ಆಮೇಲೆ ಆಕರ್ಷಣೆಗಳು ಮಾಡಲಿ, ಗೋರೋಜನ ಇಲ್ದಿದ್ದು ಪ್ರಯೋಗ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಗೋರೋಜನ ಒರಿಜಿನಾಲಿಟಿ ಸಿಕ್ಕಿದ್ರೆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಇದರಲ್ಲಿ ನಾನು ಆಕರ್ಷಣೆ ವಸ್ತುಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ಹಾಕಿ ಬಂದರೆ ಹೇಳ್ಕೊಡ್ತೀವಿ, ನೀವೇ ಮಾಡ್ಕೊಂಡು ಮಾಡ್ಕೋಬೋದು, ಇಲ್ಲ ಮಾಡಿಕೊಡಿ ಅಂದರೆ ನಾವು ಮಾಡಿಕೊಡ್ತೀವಿ. ಈಗ ಸುಮ್ಮನೆ ನಷ್ಟದಲ್ಲಿ ಹೋಗ್ತಾ ಇರೋ ಬದಲು ಏನಾದರೂ ಒಂದು ಮಾಡ್ಕೊಂಡು ಅದನ್ನು ನೆರವೇರಿಸ್ಕೊಂಡ್ರೆ ಉತ್ತಮ ಅಂತಂದೇಳಿ ಸುಮ್ಮನೆ ಈಗ ಆಕ ಈ ಆರ್ಥಿಕ ಸಮಸ್ಯೆನಲ್ಲಿ ಯಾರು ಬಿದ್ದು ಎದ್ದೇಳ್ತಿದ್ದೀರಾ ಇಂಥವ್ರಿಗೆಲ್ಲನೂ ಈಗ ನಾನು ಹೇಳ್ತಕ್ಕಂಥ ರೀತಿಯಲ್ಲಿ ನಷ್ಟ ಹೊಂದುತ್ತಾ ಇರ್ತಕ್ಕಂಥ ಜನ ಆರ್ಥಿಕ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಎಷ್ಟೋ ಮಾರ್ಗಗಳಿದ್ದಾವೆ. ವ್ಯಾಪಾರ ಆಗಲಿಲ್ಲ, ವ್ಯವಹಾರಗಳಾಗಲಿಲ್ಲ, ಬಿಸ್ನೆಸ್ಗಳಾಗಲಿಲ್ಲ, ರಿಯಲ್ ಎಸ್ಟೇಟ್ ನಡೀಲಿಲ್ಲ, ನಮ್ಮ ಮಾತು ನಡೆಯಲ್ಲ ಎಲ್ಲೋದ್ರೂ. ನಮ್ಮ ಮಾತಂದರೆ ಮೊದಲು ಬೋರ್ ಚೆನ್ನಾಗಿ ನಡೀತಿತ್ತು, ಈಗ ಏನು ನಮ್ಮ ಮಾತಿಗೆ ಮರ್ಯಾದೆ ಇಲ್ಲ. ನಾವು ವ್ಯಾಪಾರ ಕುತ್ಕೊತೀವಿ, ಎದ್ದೋಗ್ಬಿಡ್ತಾರೆ. ಈಗ ನಾಳೆ ನಾಳೆದು ಎಲ್ಲ ತಡೆ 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 ಎಲ್ಲ ಆಗ್ತಿದೆ. ಯಾವಾಗ ತಡೆ ಆಗುತ್ತೋ ನಿಮ್ಮಲ್ಲಿ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ತುಂಬಿಕೊಂಡಿದ್ದೀರಿ ನಿನ್ನೆ, ಇವತ್ತು ಆಗೋದು ನಾಳೆ, ನಾಳೆ ಆಗೋದು ನಾಳಿದ್ದು, ಪ್ರತಿಯೊಬ್ಬರಿಗೂ ಇದು ಬರ್ತದೆ. ನೆಗೆಟಿವ್ ಎನರ್ಜಿಗಳು ಪ್ರತಿಯೊಬ್ಬರಿಗೂ ಬರ್ತದೆ. ದೇವ ದೇವತೆಗಳಿಗೆ ನೆಗೆಟಿವ್ ಎನರ್ಜಿಗಳು ಬರ್ತದೆ. ಅದಕ್ಕೆ ಆವಾಗ ದೇವ್ರಗಳನ್ನ ತೊಳೆಯೋದು, ಅದಕ್ಕೆ ಅವಾಗ ಅವಾಗ ಅಭಿಷೇಕಗಳು ಮಾಡೋದು, ಇದೆಲ್ಲ ದೇವ್ರುಗಳಿಗೂ ತಪ್ಪಿದ್ದಲ್ಲ, ಬರ್ತದೆ. ಆಗಿಂದಾಗ ತೊಳಿತಿ ತೊಳಿತಾರಲ್ಲ, ಆಗಿಂದಾಗ ತೊಳೆದು ಶುದ್ಧೀಕರಣ ಮಾಡಿಕೊಂಡ್ರೆ ಮತ್ತೆ ನಾರ್ಮಲ್ಲಾಗಿ ಪಾಸಿಟಿವ್ ಎನರ್ಜಿನಲ್ಲಿ ನಡೀತಿರ್ತದೆ. ಪ್ರತಿಯೊಬ್ಬರದ್ದು ಅಷ್ಟೇ ಪಾಸಿಟಿವ್ ಎನರ್ಜಿನ ನಾವು ಹತ್ರ ಮಾಡ್ಕೋಬೇಕು. ನೆಗೆಟಿವ್ ಎನರ್ಜಿ ಏನಾದರೂ ಇದೆ ಅಂದರೆ ನಿಮ್ಮ ಕಣ್ಣಿಗೆ ಕಾಣ್ತಿರ್ತದೆ, ನಿಮ್ಮ ಮನಸ್ಸಿಗೆ ಕಾಣ್ತಿರ್ತದೆ. ನಮಗೇನು ಅಂದ್ಕೊಂಡಿದ್ದಾಗ್ತಿಲ್ಲ, ನಮ್ಗೆ ನೆರವೇರ್ತಿಲ್ಲ, ಸ್ವಲ್ಪ ಏರುಪೇರು ಇದ್ರೂ ನೆಗೆಟಿವ್ ಎನರ್ಜಿ ತುಂಬಿ ತುಳುಕ್ತಿದೆ. ಅದು ಯಾವುದೋ ಗೊತ್ತಿಲ್ಲ. ಗೊತ್ತಿರೋರ ಹತ್ರ ಹೋಗಿ ನೀವು ನೋಡಿಸಿ ಚೆಕ್ ಮಾಡಿಸಿ ಏನೋ ಅವ್ರು ಕೊಟ್ಟಿದ್ದ ಸಲಹೆ ತಗೊಂಡು ಅದನ್ನು ಮುಂದುವರ್ಸಿದ್ರೆ ನೀವು ಚೆನ್ನಾಗಿ ಆಗ್ತೀರ. ಒಂದು ಮರ ಬೆಳೆಯೋದಕ್ಕೆ ಒಂದು ಇಷ್ಟು ಟೈಮ್ ಅಂತ ಇರುತ್ತೆ, ಒಂದು ಟೈಮ್ ಲಿಮಿಟು. ಒಬ್ಬ ಒಬ್ಬ ಮನುಷ್ಯ ಏನೋ ದುಡಿಬೇಕು, ದೊಡ್ಡವನಾಗಬೇಕಂದ್ರೆ ಒಂದು ಟೈಮ್ ಲಿಮಿಟ್ ಇರ್ತದೆ. ಆ ಲಿಮಿಟ್ ಟೈಮಲ್ಲೇ ಬೆಳೀಬೇಕಲ್ವ. ಈಗ ಆ ಟೈಮ್ ಬಿಟ್ಬಿಟ್ಟು ಈಗ ಯಾವಾಗ ನೀವು ದುಡಿಯೋದು, ನಾಳೆ ದುಡಿಯೋದು, ನಾಳೆ ದುಡಿಯೋದು, ನಾಳೆ ದುಡಿಯೋದು ಒಟ್ಟೇ ಹೋಗ್ತದೆ ವರ್ಷ. ಹಂಗಾಗಿ ನೀವು ಸ ಆ ಟೈಮ್ಗೆ ನೀವು ಟೈಮ್ ನೋಡಿಕೊಂಡು ಆ ಟೈಮ್ಗೆ ನೀವು ವ್ಯವಸ್ಥೆ ಮಾಡ್ಕೊಂಡು ದುಡಿಯೋ ಟೈಮಲ್ಲಿ ದುಡಿಬೇಕು. ಸುಮ್ಮನೆ ಇದ್ದೋದ್ರೆ ಅದು ವೇಸ್ಟು. ಈ ಎಪಿಸೋಡಲ್ಲಿ ನಾನು ಅದನ್ನೇ ಇಂಪ್ರೂವ್ ಆಗೋದಕ್ಕೆ, ಆರ್ಥಿಕ ಸಮಸ್ಯೆ ತೀರೋದಕ್ಕೆ, ನೀವು ಚೆನ್ನಾಗಾಗೋದಕ್ಕೆ ಏನೆಲ್ಲ ಸಮಸ್ಯೆಗಳೇನಾದ್ರು ಇದ್ದರೆ ಅದು ಬಗೆಹರಿಸ್ಕೊಳ್ಳೋದಕ್ಕೆ ದಾರಿ ನಾನು ತಿಳಿಸ್ತಾ ಇದ್ದೀನಿ. ಏನೂ ಇಲ್ಲ, ನಮ್ಮದೆಲ್ಲ ಚೆನ್ನಾಗಿ ನಡೀತಿದೆ ಅಂದರೆ ನಿಮ್ಮ ಹತ್ರ ನಮ್ಮದೇನು ಕೆಲಸ ಇಲ್ಲ, ನಮ್ಮ ಹತ್ರ ನಿಮ್ಮದು ಇಲ್ಲ, ನಿಮ್ಮ ಹತ್ರ ನಮ್ಮದು ಇಲ್ಲ, ಚೆನ್ನಾಗಿರಿ ಅಂತ ಹರಿಸ್ತೀವಿ. ಸಮಸ್ಯೆನಲ್ಲಿರೋರಿಗೆ ಒಂದು ದಾರಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಿದ್ದೀನಿ.